ನಮಸ್ಕಾರ, ವಿದ್ಯುತ್ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಮಲೆನಾಡು ಭಾಗ ಅಂದಾಗ ತಕ್ಷಣ ನಮಗೆ ನೆನಪಾಗೋದು ಚಿಕ್ಕಮಗಳೂರು ಜಿಲ್ಲೆಯ ಅನೇಕ ಗ್ರಾಮಗಳು ಈಗ ಸಾಕಷ್ಟು ಮಳೆಯಿಂದ ಸಮಸ್ಯೆ ಆಗ್ತಾ ಇದೆ. ಅಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ transformer ಈಗ ಸ್ಫೋಟ ಆಗಿದೆ. ವಿದ್ಯುತ್ ಇಲ್ಲದೆ ಅನೇಕ ಗ್ರಾಮಗಳು ಈಗ ಗ್ರಾಮಸ್ಥರು ಸಾಕಷ್ಟು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಮೂಡಿಗೆರೆ ತಾಲೂಕಿನ ಸಬ್ಲಿ ಗ್ರಾಮದಲ್ಲಿ ಮಳೆಯ ಹೊಡೆತಕ್ಕೆ ಮೇ 25ನೇ ತಾರೀಕು ವಿದ್ಯುತ್ ಪರಿವರ್ತಕ ಸ್ಫೋಟಗೊಂಡಿದೆ, ಅಂದರೆ transformer ಸ್ಫೋಟಗೊಂಡಿದೆ. ಇನ್ನು ಮಳೆ ಸಾಕಷ್ಟು ಆಗ್ತಾ ಇದೆ. ಟ್ರಾನ್ಸ್ಫಾರ್ಮರ್ನಲ್ಲಿ ಬೆಂಕಿ ಕಾಣಿಸ್ಕೊಂಡು ಭಾರೀ ಶಬ್ದದೊಂದಿಗೆ ಸ್ಫೋಟಗೊಂಡಿದೆ. ಇದರ ಪರಿಣಾಮ ಸಬ್ಲಿ ಗ್ರಾಮದ ಎಲ್ಲ ಮನೆಗಳಿಗೂ ವಿದ್ಯುತ್ ಸಂಪರ್ಕ ಇಲ್ಲದೆ ಭಾನುವಾರ ರಾತ್ರಿಯಿಡೀ ಗ್ರಾಮಸ್ಥರು ಕತ್ತಲಲ್ಲಿ ಕಾಲ ಕಳಿಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ವಿದ್ಯುತ್ ಸಂಪರ್ಕ ಇಲ್ಲದೆ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲೂ ಕೂಡ ತೊಡ್ಕೊಳ್ಳೋಕ್ಕಾಗಲಿಲ್ಲ. ಜನರು ಪರದಾಡಿದ್ರು. ಈ ಬಗ್ಗೆ ಮೆಸ್ಕಾಂಗೂ ಕೂಡ ಮಾಹಿತಿಯನ್ನು ನೀಡಲಾಗಿತ್ತು. transformer ದುರಸ್ತಿ ಇಲ್ಲವೇ ಹೊಸ transformer ಅಳವಡಿಸುವಂತೆ ವಿದ್ಯುತ್ ಇಲಾಖೆ ಅಧಿಕಾರಿಗಳಿಗೆ ಈಗಾಗಲೇ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.
ನೋಡಿ, ನಮ್ಮ ಫೀಸ್ ಹೋಗ್ತಾ ಇಲ್ಲ ಅಂತ. ಹಾಂ, ಫೀಸು ಹೇಳಿ ಹೋಗೋಣ. ಆಯ್ತು ನೋಡಿ.
ಇದಾಗಿತ್ತು ಈ ಹೊತ್ತಿನ ವಿದ್ಯುತ್ವಾಣಿ ಡಿಜಿಟಲ್. ನೋಡ್ತಾ ಇರಿ ವಿದ್ಯುತ್ವಾಣಿ.